ಹಾವೇರಿಯಲ್ಲಿ ನಡೆದಿದ್ದ ಗೋಲಿಬಾರ್ ಘಟನೆ ಹದಿನೇಳನೇ ವರ್ಷಕ್ಕೆ ಪಾದಾರ್ಪಣೆ ಮಾಡಿದ ಹಿನ್ನೆಲೆಯಲ್ಲಿ ಹಾವೇರಿಯಲ್ಲಿ ರೈತರು ಹುತಾತ್ಮ ದಿನ ಆಚರಿಸಿದರು. ನಗರದ ಹೊಸಮನೆ ಸಿದ್ದಪ್ಪ ವೃತ್ತದಲ್ಲಿರುವ ಹುತಾತ್ಮರ ವೀರ ಜನಗಳಿಗೆ ಮಾಲಾರ್ಪಣೆ ಮಾಡಿದರು. ನಂತರ ರೈತರು ಹೋರಾಟದ ದಿನಗಳೆಂದು ಆಚರಿಸಿದರು. ಎರಡು ಸಾವಿರದ ಎಂಟು ಜೂನ್ ಹತ್ತರಂದು ಬಿತ್ತನೆ ಬೀಜ ಗೊಬ್ಬರ ಕೇಳಿದ ಅಂದಿನ ಬಿಜೆಪಿ ಸರ್ಕಾರ ಗೋಲಿಬಾರ್ ಮಾಡಿತ್ತು. ಘಟನೆಯಲ್ಲಿ ಸಿದ್ದಲಿಂಗಪ್ಪ ಚೂರಿ ಮತ್ತು ಪುಟ್ಟಪ್ಪ ಹೊನ್ನತ್ತಿ ಎಂಬುವ ಸಿದ್ದಲಿಂಗಪ್ಪ ಚೂರಿ ಮತ್ತು ಪುಟ್ಟಪ್ಪ ಹೊನ್ನತಿ ಎಂಬುವವರು ಬಲಿಯಾಗಿದ್ರು. ರೈತರು ಗುಂಡೇಟಿಗೆ ಬಲಿಯಾಗಿದ್ರು. ಹೀಗಾಗಿ ಜೂನ್ ಹತ್ತರ ಈ ದಿನವನ್ನ ರೈತರ ಹುತಾತ್ಮ ದಿನವಾಗಿ ಆಚರಿಸಲಾಯಿತು. ಗೋಲಿಬಾರ್ ಘಟನೆಗೆ ಹದಿನಾರು ವರ್ಷ ತುಂಬಿ ಹದಿನೇಳನೇ ವರ್ಷಕ್ಕೆ ಪಾದಾರ್ಪಣೆ ಮಾಡಿದ್ದಾಗಿದೆ. ರೈತರ ಸಮಸ್ಯೆಗಳು ಇಂದಿಗೂ ಸಮಸ್ಯೆಗಳಾಗಿಯೇ ಉಳಿದಿವೆ. ಹೀಗಾಗಿ ಹುತಾತ್ಮ ದಿನ ಆಚರಿಸಿದ ನಂತರ ರೈತರು ಹೋರಾಟ ದಿನ ಎಂದು ಆಚರಿಸಿದ್ರು. ನಗರದ ಹೊಸಮನೆ ಸಿದ್ದಪ್ಪ ವೃತ್ತದಲ್ಲಿ ಕೆಲವು ಕಾಲ ರಸ್ತೆ ತಡೆದು ರೈತ ಶಕ್ತಿಯ ಪ್ರದರ್ಶನ ಮಾಡಲಾಯಿತು. ಜಿಲ್ಲೆಯಲ್ಲಿ ಭೀಕರ ಬರಗಾಲದ ಸಮಯದಲ್ಲಿ ಶೇಕಡಾ ಇಪ್ಪತ್ತೈದರಷ್ಟು ಮಧ್ಯಂತರ ಬೆಳೆ ವಿಮೆ ಪರಿಹಾರ ನೀಡಲಾಯಿತು. ಉಳಿದಂತೆ ರೈತರಿಗೆ ಬರಬೇಕಾದ ಪರಿಹಾರ ಎಪ್ಪತ್ತೈದರಷ್ಟು ಬೆಳೆ ವಿಮೆ ಪರಿಹಾರದ ಹಣವನ್ನ ಇಲ್ಲಿಯವರೆಗೂ ರೈತರ ಖಾತೆಗೆ ಜಮಾ ಆಗಿಲ್ಲ ಎಂದು ರೈತರು ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು.
ಒಂದು ಯಾನ ಯೂರಿಯಾ ತಗೋಬೇಕು ಅಂತ ಹಿಂಗೆ ಲಿಂಕ್ ಮಾಡಕತ್ತಾರ. ಆ ಲಿಂಕ್ ಮಾಡಬೇಡ್ರಿ. ನಮ್ಗೆ ಈ ಎಲ್ಲ ಸಮಸ್ಯೆಗಳನ್ನು ಜಿಲ್ಲಾಧಿಕಾರಿಗಳಿಗೆ ಕೊಟ್ಟು ಇನ್ನು ಹದಿನೈದು ದಿವಸದೊಳಗೆ ಇವನ್ನೆಲ್ಲ ಸರಿ ಮಾಡ್ರಿ ಅಂತ ಎಚ್ಚರಿಕೆ ಕೊಟ್ಟವಿ. ಸರಿ ಮಾಡಿದ್ರೆ ಸರಿ, ಸರಿ ಮಾಡಲಿಲ್ಲ ಅಂದ್ರೆ ನಮ್ದು ಹೋರಾಟ ಇನ್ನು ಬೇರೆ ತಿರುವು ತಗೋತೈತಿ. ಎಲ್ಲ ಸರ್ಕಾರಿ ಕಾರ್ಯಕ್ರಮಗಳನ್ನು ನಾವು ಬಹಿಷ್ಕಾರ ಮಾಡ್ತೀವಿ. ನಮ್ಮ ನಮ್ಮ ಊರೊಳಗೆ ಶಾಸಕರನ್ನ ಸಚಿವರನ್ನ ಬಿಡದಂಗೆ ತರಿಬಿ ಪ್ರಶ್ನೆ ಮಾಡೋಂಥ ಕೆಲಸ ನಮ್ಮ ರೈತ ಸಂಘಟನೆ ಮಾಡ್ತೈತಿ. ಅದಕ್ಕೆ ಹಚ್ಕೋಬಾರ್ದು ಅಂದ್ರೆ ಇವನ್ನೆಲ್ಲ ಸಾಲ್ವ್ ಮಾಡಲಿ, ಇಲ್ಲ ಅಂದ್ರೆ ನಾವು ಹೋರಾಟ ತೀವ್ರಗೊಳಿಸ್ತೀವಿ.
ಡಿ ಸಿ ಅವರಿಗೆ ಮನವಿ ಸಲ್ಲಿಸಿದರೆ ಡಿ ಸಿ.
ಹದಿನೈದು ದಿವಸ ಟೈಮ್ ತಗೊಂಡಾರ. ನಾ ನೀವು ಕೊಟ್ಟದ್ರ ನಾವು ಏನು ಹೇಳಕತ್ತೇವೆ ಅದು ಸರಿನಾಗೈತಿ. ಅಂದ್ರೆ ಮೋಸ ಮಾಡಕ್ಕಂತೂ ರೆಡಿ ಆಗ್ಯಾರ ವಿಮಾ ಕಂಪನಿಯವರು. ಅದನ್ನ ಇವರು ಸಹಿತ ಒಪ್ಕೊಂಡಾರ. ಅಂದ್ರೆ ಇಂತಿಂಥದ್ದಾಗಿತ್ತು.